ಅಧ್ಯಾಯ 2: ಸಾಮಾಜಿಕ ಅಸಮಾನತೆ, ಹೊರಗುಳಿಯುವಿಕೆ ಮತ್ತು ಒಳಗುಳಿಯುವಿಕೆ. ಮಾರ್ಚ್ 2024. ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್. ಪ್ರಬಲ ಜಾತಿ ಪರಿಕಲ್ಪನೆಯನ್ನು ಪರಿಚಯಿಸಿದವರು MN Srinivas. ಕೆನೆಪದರು ಸನಾತನಂ ಸಮಿತಿ. ದಕ್ಷಿಣ ವಲಯದ ಎರಡು ಬುಡಕಟ್ಟುಗಳನ್ನು ಹೆಸರಿಸಿ: ಹಕ್ಕಿಪಕ್ಕಿ, ಕಾಡು ಕುರುಬ. ಪರೀಕ್ಷೆ 2 2024. ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ ನಾಗನಗೌಡ ಆಯೋಗ. ಸತ್ಯಶೋಧಕ ಸಮಾಜದ ಸ್ಥಾಪಕರು ಜ್ಯೋತಿರಾವ್ ಫುಲೆ. ಬುಡಕಟ್ಟು ಪಂಚಶೀಲ ತತ್ವದ ಪ್ರತಿಪಾದಕರು ನೆಹರು. Caste and Race in India, GS Ghurye. ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ: ಲಿಂಗಾಯತರು ಮತ್ತು ಒಕ್ಕಲಿಗರು. ಮಾರ್ಚ್ 2022. ಸಾಮಾಜಿಕ ಅಸಮಾನತೆ ಅರ್ಥವನ್ನು ತಿಳಿಸಿ. ಸಾಮಾಜಿಕ ಸಂಪನ್ಮೂಲಗಳ ಲಭ್ಯತೆಯಲ್ಲಿನ ಅಸಮಾನ ಅವಕಾಶಗಳನ್ನು ಸಾಮಾಜಿಕ ಅಸಮಾನತೆ ಎನ್ನುವರು. ಸಾಮಾಜಿಕ ಹೊರಗುಳಿಯುವಿಕೆ ಎಂದರೇನು? ಸಮಾಜದಲ್ಲಿ ಪೂರ್ಣವಾಗಿ ತೊಡಗಿಸಿಕೊಳ್ಳುವುದನ್ನು ನಿರ್ಬಂಧಿಸುವ ವಿಧಾನಗಳಿಗೆ ಸಾಮಾಜಿಕ ಹೊರಗುಳಿಯುವಿಕೆ ಎನ್ನುವರು. March 2020. Caste and Race in India ಗ್ರಂಥದ ಲೇಖಕರು ಯಾರು? GS Ghurye. Karnataka ರಾಜ್ಯದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ: ಲಿಂಗಾಯತ ಮತ್ತು ಒಕ್ಕಲಿಗರು. ಮಾರ್ಚ್ 2019. ಹರಿಜನ ಎಂಬ ಪದವನ್ನು ಪರಿಚಯಿಸಿದವರು ಯಾರು? ನರಸಿಂಹ ಮೆಹ್ತಾ. ಯಾವುದಾದರೂ ಎರಡು ಸಮಾಜ ಸುಧಾರಣಾ ಆಂದೋಲನಗಳನ್ನು ತಿಳಿಸಿ: ಆರ್ಯ ಸಮಾಜ ಮತ್ತು ಬ್ರಹ್ಮ ಸಮಾಜ. ಜುಲೈ 2019. ಕರ್ನಾಟಕ ಸರ್ಕಾರವು ನೇಮಿಸಿದ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ ಒಂದನ್ನು ಹೆಸರಿಸಿ: ಚಿನ್ನಪ್ಪ ರೆಡ್ಡಿ ಆಯೋಗ. ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ: ಲಿಂಗಾಯತ ಮತ್ತು ಒಕ್ಕಲಿಗರು. ಮಾರ್ಚ್ 2018. ಹರಿಜನ ಎಂಬ ಹೆಸರನ್ನು ಪರಿಚಯಿಸಿದವರು ಯಾರು? ನರಸಿಂಹ ಮೆಹ್ತಾ. ಕರ್ನಾಟಕದ ಎರಡು ಪರಿಶಿಷ್ಟ ಜಾತಿಗಳನ್ನು ಹೆಸರಿಸಿ: ಲಂಬಾಣಿ ಮತ್ತು ಭೂವಿ. ಜುಲೈ 2018. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು? ಮಹಾತ್ಮ ಗಾಂಧೀಜಿ. ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ: ಲಿಂಗಾಯತರು ಮತ್ತು ಒಕ್ಕಲಿಗರು. ಮಾರ್ಚ್ 2017. ಕರ್ನಾಟಕದ ಒಂದು ಹಿಂದುಳಿದ ವರ್ಗಗಳ ಆಯೋಗವನ್ನು ಹೆಸರಿಸಿ: ಶ್ರೀ ನಾಗನಗೌಡ ಆಯೋಗ. ಪ್ರಬಲ ಜಾತಿ ಎಂದರೇನು? ಇತರ ಜಾತಿಗಳಿಗಿಂತ ಸಂಖ್ಯಾತ್ಮಕ ಬಲ ಹೊಂದಿರುವ, ಆರ್ಥಿಕ ಹಾಗೂ ರಾಜಕೀಯ ಅಧಿಕಾರ ಹೊಂದಿರುವ ಮತ್ತು ಸ್ಥಳೀಯ ಏಣಿ ಶ್ರೇಣಿಯಲ್ಲಿ ಉನ್ನತ ಧಾರ್ಮಿಕ ಅಂತಸ್ತನ್ನು ಹೊಂದಿರುವ ಜಾತಿಯೇ ಪ್ರಬಲ ಜಾತಿ. ಜುಲೈ 2017. ಭಾರತದ ಮೊದಲ ಹಿಂದುಳಿದ ಆಯೋಗದ ಅಧ್ಯಕ್ಷರು ಯಾರು? ಕಾಕಾ ಸಾಹೇಬ್ ಕಾಲೇಲ್ಕರ್. ಎರಡು ಸಮಾಜ ಸುಧಾರಣಾ ಆಂದೋಲನಗಳನ್ನು ತಿಳಿಸಿ: ಬ್ರಹ್ಮ ಸಮಾಜ ಮತ್ತು ಆರ್ಯ ಸಮಾಜ. ಪ್ರಬಲ ಜಾತಿಯ ಎರಡು ನಿರ್ಧಾರಕ ಅಂಶಗಳನ್ನು ತಿಳಿಸಿ: ಸಂಖ್ಯಾ ಬಲ ಮತ್ತು ರಾಜಕೀಯ ಅಧಿಕಾರ. ಮಾರ್ಚ್ 2016. ಭಾರತ ಸರ್ಕಾರವು ನೇಮಿಸಿದ ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಒಂದನ್ನು ಹೆಸರಿಸಿ: BP Mandal ಆಯೋಗ. ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ: ಒಕ್ಕಲಿಗ ಮತ್ತು ಲಿಂಗಾಯತ. ಜುಲೈ 2016. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು? ಮಹಾತ್ಮ ಗಾಂಧೀಜಿ. ಯಾವುದಾದರೂ ಎರಡು ಸಮಾಜ ಸುಧಾರಣಾ ಆಂದೋಲನಗಳನ್ನು ತಿಳಿಸಿ: ಬ್ರಹ್ಮ ಸಮಾಜ ಮತ್ತು ಆರ್ಯ ಸಮಾಜ.
ಮಾರ್ಚ್ 2015. ಪಕ್ಕಾ ಆಹಾರ ಎಂದರೇನು? ಹಾಲು ಮತ್ತು ತುಪ್ಪದಿಂದ ತಯಾರಿಸಿದ ಆಹಾರ. ಪರಿಶಿಷ್ಟ ಜಾತಿ ಎಂಬ ಪದವನ್ನು ಪರಿಚಯಿಸಿದವರು ಯಾರು? Simon commission. ಪರಿಶಿಷ್ಟ ಜಾತಿಯ ಎರಡು ಸಮಸ್ಯೆಗಳನ್ನು ತಿಳಿಸಿ. ಸಾಮಾಜಿಕ ಸಮಸ್ಯೆ ಮತ್ತು ಆರ್ಥಿಕ ಸಮಸ್ಯೆ. ಪ್ರಬಲ ಜಾತಿಯ ಎರಡು ನಿರ್ಧಾರಕ ಅಂಶಗಳನ್ನು ತಿಳಿಸಿ. ಸಂಖ್ಯಾಬಲ, ರಾಜಕೀಯ ಅಧಿಕಾರ. ಜುಲೈ 2015. ಬುಡಕಟ್ಟು ಪಂಚಶೀಲದ ಪ್ರತಿಪಾದಕರು ಯಾರು? ಜವಾಹರ್ಲಾಲ್ ನೆಹರು. ಸಾಮಾಜಿಕ ಅಸಮಾನತೆ ಎಂದರೇನು? ಸಾಮಾಜಿಕ ಸಂಪನ್ಮೂಲಗಳ ಲಭ್ಯತೆಯಲ್ಲಿನ ಅಸಮಾನ ಅವಕಾಶವನ್ನು ಸಾಮಾಜಿಕ ಅಸಮಾನತೆ ಎನ್ನುವರು.